ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು 10 ನಿಮಿಷದಲ್ಲಿ ಒಂದು ರಸಂ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ಕುಕ್ಕರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ತಗೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡಿರೋವಂಥ 2ರಿಂದ 3 ಟೊಮೆಟೊ ನೋಡಿ, 2ರಿಂದ 3 ಟೊಮೆಟೊ. ಬೇಕಾದರೆ ಹುಣಸೆಹಣ್ಣನ್ನು ಸ್ವಲ್ಪ ಯೂಸ್ ಮಾಡ್ಕೋಬೋದು, ಬಟ್ ನಾನಿಲ್ಲಿ ಯೂಸ್ ಮಾಡಿಲ್ಲ ಟೊಮೆಟೊ ಜಾಸ್ತಿ ಹಾಕಿರೋದ್ರಿಂದ. ಹಾಗೆ ಕಟ್ ಮಾಡಿರೋದು 2 ಈರುಳ್ಳಿ. ನಂದು ತುಂಬ ಚಿಕ್ಕ ಸೈಜು ಈರುಳ್ಳಿ ಇರೋದ್ರಿಂದ 2 ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ದಾದರೆ 1 ತೊಗೊಂಡ್ರೆ ಸಾಕು, ಈರುಳ್ಳಿ ಜಾಸ್ತಿ ತೊಗೊಳೋದು ಬೇಡ. ಹಾಗೆ ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಬೇಯಿಸ್ಕೊಂಡು ಬರೋಣ ಬನ್ನಿ. ನೋಡಿ, ಬೇಯಿಸಿದ್ದೀನಿ. ಇದನ್ನು 1 ವಿಸಿಲ್ ಆದರೆ ಸಾಕು. ಹಾಗೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ತೊಗೊಂಡಿದ್ದೀನಿ ರುಬ್ಕೊಂಡು ಬರೋದಕ್ಕೆ. ಒಂದು ರೌಂಡ್ ರುಬ್ಬಿದ್ರೆ ಸಾಕು, ಇದನ್ನು ಜಾಸ್ತಿ ರುಬ್ಬೋದು ಬೇಡ. ಅದೇ ಕುಕ್ಕರ್ಗೆ ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೇನು ಜಾಸ್ತಿ ಇಲ್ಲ, ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಅಷ್ಟೇ ನಾನು ಯೂಸ್ ಮಾಡಿರೋದು. ನೋಡಿ, ಈಗ ತರಿ ತರಿಯಾಗಿ ರುಬ್ಬಿರೋ ಅಂಥದ್ದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಬೇಕಿರೋರು ಒಂದೇ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲ ಹಾಕಿರೋದು ತೋರಿಸಿಲ್ಲ, ಬಟ್ ಹಾಕಿದ್ದೀನಿ. ಸ್ವಲ್ಪ ಹಾಕಿದ್ರೆ ಸಾಕು, ತುಂಬ ಏನಿಲ್ಲ. ಇದನ್ನು ಕುದಿಸ್ಕೊಂಡ್ರೆ ಆಯಿತು. ಇದಕ್ಕೆ ಶೀತ ಕೆಮ್ಮು ಇರೋರು ಜೀರಿಗೆ ಜೊತೆಗೆ ಮೆಣಸಿನ್ಕಾಳನ್ನು ಪುಡಿ ಮಾಡಿ ಹಾಕ್ಕೋಬೋದು. ನೋಡಿ, ರೆಡಿಯಾಗಿದೆ ನಮ್ಮ ರಸಮ್ಮು. ನಾನಿವಾಗ ಬಿಸಿ ಬಿಸಿ ಅನ್ನಕ್ಕೆ ರಸಮ್ನ ಬಡಿಸ್ತಾ ಇದ್ದೀನಿ. ಈ ರಸಮ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ನೋಡಿದವರೆಲ್ಲರಿಗೂ ತುಂಬಾ thank you, thank you so much.